ಇವತ್ತು ಮನೇಲಿ ನಾನು ಹೈಡ್ ಮಾಡಿದ್ದೀನಿ. ಹೈಡ್ ಮಾಡಿ ತುಂಬ ಮಾಡ್ತಾಳೆ ಕಾಲವಳು. ಇಲ್ಲಿ ವಾಟ್ಸಪ್ಪಲ್ಲಿ ಮಾಡಿದ್ಯಾ? ಅಯ್ಯೋ ಗೈಸ್, ಇದು ಫ್ಲಾಪ್ ಆಯ್ತಲ್ಲ ಗಾಯ್ಸ್. ಲಿಯೋ ಕೊಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅವಳಿಗೂ ಅರ್ಥ. ನಮಸ್ಕಾರ, welcome welcome back. ಇವತ್ತೇನಕ್ಕೆ ಇಷ್ಟು ಸ್ಲೋ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ಮನೇಲಿ ನಾನು ಹೈಡ್ ಮಾಡಿದ್ದೀನಿ. ಹೈಡ್ ಮಾಡಿ ಅಂದರೆ ಅವರು ಸ್ನಾನಕ್ಕೆ ಹೋಗಿದ್ರು. ಜೋರಾಗಿ ಮಾತಾಡೋಕ್ಕಾಗಲ್ಲ, ಕೇಳಿಸುತ್ತೆ ಗೈಸ್. ಬರ್ತಾಳೆ ಅನ್ಸುತ್ತೆ. ಆಚೆ ಹೋಗ್ಲಿ, ಬರ್ತಿದೆ. ಹೋಗ್ಬೇಕು. ಇಲ್ಲಿ ಹೋಗೋ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ. ಇಲ್ಲಿ ಇಲ್ಲ, ಇಲ್ಲಿ ಇದೆ. ಅವಳಿಗೆ ಗೊತ್ತಿಲ್ಲ. ಅವಳು ಕಾಲ್ ಬೇರೆ ಮಾಡ್ತಾವಳೆ. ನಾನು ಇಲ್ಲೇ ಇರ್ಬೇಕಂದ್ರೆ ಗೈಸ್, ಇಲ್ಲಿ ಹೋಗು, ಸೌಂಡ್ ಬರುತ್ತೆ, ಸೌಂಡ್ ಬರುತ್ತೆ. ಕುತ್ಕೊಂಡು ಟ್ರೈ ಮಾಡ್ತೀನಿ, ಟ್ರೈ ಮಾಡ್ತೀನಿ. ನಾನು ಹೊಚ್ಕೊಂಡಿದ್ದೀನಿ, ಅವಳಿಗೆ ಗೊತ್ತಿಲ್ಲ. ಅವಳಿಗೆ ಒಂಚೂರು ಗೊತ್ತಿಲ್ಲ ನಾನು ಎಲ್ಲಿದ್ದೀನಿ ಅಂತ. ಅದಕ್ಕೋಸ್ಕರ ನಾನು ಮಾಡ್ತಿದ್ದೆ. ಸಖತ್ ಹಿಂಸೆ ಆಗ್ತಿದೆ ಗೈಸ್ ಇಲ್ಲಿ. ಗೈಸ್, ಕಾಲ್ ಬೇರೆ ತುಂಬ ಜನ ಮಾಡ್ತಿದ್ದಾರೆ ಕಾಲ್ನ. ಈಗ ಅವಳಿಗೆ ಟೆಕ್ಸ್ಟ್ ಮಾಡ್ತೀನಿ ನಾನು ಎಲ್ಲಿದ್ದೀನಿ ಅಂತ. 5 ಮಿನಿಟ್ಸ್. ಅವಳು ಪಕ್ಕ ಗಾಬರಿ ಆಗಿರ್ತಾಳೆ ಅವಳೀಗ. ಅವಳು ಸ್ನಾನಕ್ಕೆ ಹೋಗಿದ್ಲು. ನಾನು ರೂಮ್ ಒಳಗೆ ಬಂದರೆ ಸಖತ್ ಕಷ್ಟ ಆಗುತ್ತೆ. ನಿಧಾನಕ್ಕೆ ಮಾತಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಅವಳು ಕಾಲ್ ಮಾಡ್ತಾನೆ ಇದ್ದಾಳೆ. ಕಾಲ್ ತುಂಬ ಮಾಡ್ತಾಳೆ ಕಾಲ್ ಅವಳು. ಇವಾಗ ನಾನೇನು ಮಾಡಬೇಕು ಅಂತ ಇದ್ದೀನಿ. ಇನ್ನೊಂದು 5 ಮಿನಿಟ್ಸ್ ಹಿಂಗೆ 2 ಸಲ ಗೈಸ್, ನನ್ನ ಕೈಲಾಗಲ್ಲ. ಸೌಂಡ್ ಮಾಡ್ತೀನಿ ಜೋರಾಗಿ ಇವಾಗ ಮಾಡಿ.
ನಾನು ಇವಾಗ ಏನು ಮಾಡ್ತೀನಿ ಗೊತ್ತಾ? ಟೆಕ್ಸ್ಟ್ ಮಾಡ್ತೀನಿ, I am in house ಅಂತ. ಒಂದು ನಿಮಿಷ.
ಬೋಳಿ ಮಗನೇ, ಅಲ್ಲೇ ಇರು, ನಿನ್ಗೆ ಮಾಡ್ತೀನಿ.
ಐ ತಗಿ ಗೈಸ್, ಇಲ್ಲೇ ಅಂತ ಕೂಡಾಕ್ತೊಳ್ ಬೇರೆ. ಐ ತಗಿ, I guys, ಇಲ್ಲಿ ನೋಡಿ ಒಬ್ಬರು ತೆಗಿ.
ಅಲ್ಲೇ ಇರು.
ಇಲ್ಲಿ ನೋಡಿ ಗೈಸ್, ಇಲ್ಲಿ ಎಲ್ಲಿ ಇಲ್ಲ ಬಂದವಳು ಇಲ್ಲಿ. ಐ ತಗಿ, ಕೈಯಲ್ಲಿ ಐ ತಗಿ, ಐ ಕತ್ತುಳ್ತೈ ತೆಗಿಯಮ್ಮ.
ನನಗೆ ಯಾಕೆ ಅನ್ಸ್ತೀಯ?
ಒಬ್ಬ ಇಲ್ಲಿ ಇರೋಕ್ಕಾಗಿಲ್ಲ ಯಪ್ಪ, ಎಷ್ಟೊತ್ತು ಗೊತ್ತಾ? ಉಫ್, ಅದ್ರಲ್ಲಿ ಎಲ್ಲ ಕಾಲ್ ಮಾಡ್ತಾವ್ರೆ, ಟೈಮ್ ಆಯ್ತು ಟೈಮ್ ಆಯ್ತು ಅಂತ. ನಿಮ್ಮ prank ಆಯ್ತಾ? ನಿಜ ಹೇಳು, prank ಆಯ್ತು.
ಇಲ್ಲ, ನೀನು ಇಲ್ಲೇ ಇದೆಯಾ ಅಂತ ನನಗೆ ಗೊತ್ತಿತ್ತು.
ಓಹ್, ಗೊತ್ತಿಲ್ಲ, ಆಗ್ಲೇ ಬರ್ಬೇಕಾಯ್ತು.
ಸುಮ್ಮನೆ ಇರಲಿ, ನಾನು ಆವಾಗಲೇ ಕರ್ದಿಲ್ವ? ನೀನು ರೂಮಲ್ಲಿ ಇದೆಯಾ, ಮುಚ್ಕೊಂಡು ಬಾ ಹೊರಗಡೆ.
ಯಾವಾಗ?
ವಾಟ್ಸಪ್ ಮೆಸೇಜ್ ನೋಡಲ್ಲಿ.
ವಾಟ್ಸಪ್ಪಲ್ಲಿ ಮಾಡಿದ್ಯಾ? ಅಯ್ಯೋ ಗೈಸ್, ಇದು ಫ್ಲಾಪ್ ಆಯ್ತಲ್ಲ ಗಾಯ್ಸ್.
ತುಂಬ ಸ್ವಲ್ಪ ಕೆಲಸ ಇತ್ತು, ಗಾಡಿದು ಆಯಿಲ್ ಸರ್ವಿಸ್ ಬೇರೆ ಇತ್ತು. ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಲಿಯೋ ಹೆಂಗೆ ಹೆಂಗೆ ಲಿಯೋನ ನಾನು ಥಿಂಕ್ ಮಾಡಿ ಹಿಂಗೆ ಅವಳಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಸೊ ಅದಕ್ಕೋಸ್ಕರ ಲಿಯೋ ಕೊಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅವಳಿಗೂ ಅರ್ಥ ಮಾಡ್ತೀನಿ, ಅವಳು ಬೇಡ ಬೇಡ ಅಂತ ಅಂದ್ಲು. ಸೊ ಹಾಗಾದ್ರೆ ಪ್ಲ್ಯಾನ್ ಮಾಡಿದ್ದೀವಿ. Hi, hello, good morning. ನೋಡಿ ಡವ್ ಮಾಡ್ತಿರೋದು, ಅವಾಗಲೇ ಎದ್ದಿದ್ದಾರೆ. ಡವ್ ಡವ್ ಇಲ್ಲಿ ನೋಡಿ ಇಲ್ಲಿ. ಏಯ್ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ನೋಡಿ ಗೈಸ್, ಇಲ್ಲಿ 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 ಲಿಯೋನ್ ಕೊಡೋದ್ರ ಬಗ್ಗೆ ಏನು ಮಾತಾಡ್ತೀವಿ ಪಾಪಮ್ಮ?
ಹಾಂ,
ಲಿಯೋನ್ ಕೊಡುವಂತ ಪ್ಲ್ಯಾನ್ ಮಾಡಿದ್ವಲ್ಲ
ನಾನು ಏನು ಅನ್ಕೊಂಡೆ ಗೊತ್ತಾ?
ಇದು
ಹಾಂ,
ಹೇಳೀಗ.
ನಾನೇನು ಅನ್ಕೊಂಡೆ ಅಂದರೆ, OLXಲ್ಲಿ ಹಳೇದು ಮಾರಿದ್ರೆ ಹೊಸದು ಬರುತ್ತಂತೆ.
ಹ್ಞೂ ಹ್ಞೂ ಹಾಂ
ಅದಕ್ಕೆ ನಿನಗೆ ಮಾರಿಬಿಟ್ಟು ಹೊಸ ನಾಯಿ ಮರಿ ತಗೊಬರೋಣ ಅಂತ. ಮೋಯೆ ಮೋಯೆ.
ಥೂ ಥೂ ಥೂ. Good morning. ಒಟ್ಟು ಸೀರಿಯಸ್ ಹೇಳ್ತಿರ್ದು ಲಿಯೋದು ಇದು ಮಾಡ್ಬಿಡೋಣ ಅಂತ ಪ್ಲ್ಯಾನ್. ಮುಖ
ಲಿಯೋದು ಮಾಡ್ಬೇಡ.
ಮನೆಗೆ ಈಗ ಟಿಫನ್ನು ತಿನ್ಕೊಂಡು let's go. ಬರೀ ನಾಟಕ, ಬರೀ ನಾಟಕ. ಇದು ಸೋಂಬೇರಿ ಆಗ್ಬಿಟ್ಟು ಇತ್ತೀಚೆಗೆ ಯಾಕೋ. ಬನ್ನಿ. ಏನೇ ಎಲ್ಲಿ ಅನ್ಸಿರೋದು? ಕೆಳಗಡೆ ಇಲ್ಲ, ಇಲ್ಲ ಅನ್ಸಿಲ್ಲ ಇಲ್ಲಿ.
CS.
ಇಲ್ಲಿ ನೋಡಿ, ಇನ್ನು ಜನಗಣತಿ ಅಂತೆ, ಜನಗಣತಿ ಮಾಡ್ಕೋತಿದ್ದಾರೆ ನಮ್ಮ ಮನೇಲಿ. ಇದು ಜನಗಣತಿ ಅಂತೆ. ನಾನು ಫಸ್ಟ್ OTP ಯಾವ್ದು ಕೇಳೋದಕ್ಕೆ ಕೇಳಿದ್ರು, ನಾನು ಗಾಬರಿ ಆಗ್ಬಿಟ್ಟೆ. ಆಮೇಲೆ ತ್ರಿಷಿಕಾ ಡ್ಯಾಡಿಗೆ ಪ್ರೇಮ್ ಸರ್ ಫೋನ್ ಮಾಡಿದ್ಮೇಲೆ ಏನಿಲ್ಲ ಕೊಡ್ಬೋದು ಅಂತ ಕೊಟ್ಟಿದ್ದೀನಿ. ಅದು ನಮ್ದು ಆಗಲಿಲ್ಲ. ಲೀ ನೋಡಿ ಎಲ್ಲ ಎದುರ್ಕೋತಾರೆ. ಲೀ ಅಂದ್ರೆ ನಾವು ಎದುರ್ಕೊಳ್ಳೋದಾಗೈತಿ ಇವಾಗ. ನೋಡಿ ಟಿಫನ್ ಮಾಡಿ ಸಿಗ್ತೀವಿ. Let's go. ಆಯಿತು, ಆ ವಿಡಿಯೋ ತೋರಿಸ್ಬೇಕು ಅಂದರೆ ನೋಡಿ ಏನು ಕೆಲಸ ಕೊಟ್ಟಿದ್ದೀನಿ. ನಾನೇ ಆಗಲಿ ಎತ್ಕೊಂಡೋಗಿ ನಾನೇ ಫಿಟ್ ಮಾಡಬೇಕು. ಮೇಡಮ್ ಏನು ಮಾಡಲ್ಲ. ಗೈಸ್, ಇಲ್ಲಿ ಲೊಕೇಶನ್ ಮಾಡಿದ್ದೀವಿ. ಇಲ್ಲಿಗಿಂತ ಔಟ್ಸೈಡ್ ಲೊಕೇಶನ್ ಚೆನ್ನಾಗಿ ಬತ್ತಲ್ಲ. ಔಟ್ಸೈಡ್ ಲೊಕೇಶನು. ಹಾಂ, ಸುಸ್ತಾಯ್ತಾ?
ಸುಸ್ತಾಯ್ತು. ಒಂಥರ ಹೆಣ್ಮಗು ಕೈಯಲ್ಲಿ ಹಿಂಗೆ ಎತ್ತಿಸ್ತೀಯ.
ಒಬ್ಬೊಬ್ಬ ಇಷ್ಟ ಗಂಟ ನಾನು ಗಂಡ್ಮೋ ಗಂಡ್ಮೋ ಅಂತ ಎಷ್ಟು ಮಾಡಿ ಗೊತ್ತಾಗ ಇವಳು ಈಗ ಮಾಡ್ಬಿಟ್ಟು. ಆಗ ಏನು ಅನ್ನಿಸ್ತು ವಿಡಿಯೋ ಚೆನ್ನಾಯ್ತಾ? ರೀಲ್ಸು ಸುಸ್ತಾಯ್ತಾ?
ಸುಸ್ತಾಯ್ತು.
ಅವಳು ಮೂರು ಮಾಡಿದ್ಲು ಗೈಸ್. ನಾನು ಎರಡೇ ಒಂದೇ ಮಾಡಿದ್ದು ನಾನು.
ಮೂರೇನು ಮಾಡಲಿ, ಎರಡೇ ಮಾಡಿರೋದಲ್ಲಿ.
ಹಾಂ ಬನ್ನಿ ಹೊರಡೋಣ ಈಗ. ಹೋಗಿ ಗೈಸ್, ಇವತ್ತಿನ ವ್ಲಾಗ್ ಏನು ಮಾಡ್ತಿದ್ದೀವಿ. Love you till then, take care, bye bye ಮಾಡಿ.
ಬಾಯ್.